ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. Indian Spiritual YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಪಾಲಿಸಬೇಕಾದಂತಹ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಶುದ್ಧತೆ ಅನ್ನೋಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸ್ನಾನವನ್ನು ಮಾಡದೆ ಕೊಳಕು ಬಟ್ಟೆಗಳನ್ನು ಧರಿಸಿ ನಾವು ದೇವಸ್ಥಾನವನ್ನು ಪ್ರವೇಶವನ್ನು ಮಾಡಬಾರ್ದು. ಮತ್ತು ಮಾಂಸಾಹಾರವನ್ನು ಸೇವನೆಯನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಬಾರ್ದು, ಅಲ್ಲಿನ ಪವಿತ್ರತೆ ಹಾಳಾಗ್ತದೆ. ಇದರ ಜೊತೆಗೆ ಸ್ಮೋಕು ಅಥವಾ ಡ್ರಿಂಕ್ಸನ್ನು ಮಾಡಿ, ಯಾವುದೇ ಡ್ರಗ್ಸ್ಗಳನ್ನು ಸೇವಿಸಿ ಅಥವಾ ಮಾದಕ ವಸ್ತುಗಳನ್ನು ಸೇವಿಸಿ ದೇವಸ್ಥಾನಕ್ಕೆ ಪ್ರವೇಶವನ್ನು ಮಾಡಬಾರ್ದು. ಕಾಲಿನಲ್ಲಿ ಚಪ್ಪಲಿಗಳು ಅಥವಾ ಪಾದರಕ್ಷೆಗಳನ್ನು ಧರಿಸಿ ನಾವು ದೇವಸ್ಥಾನಕ್ಕೆ ಹೋಗಬಾರ್ದು. ಮತ್ತು ಉತ್ತಮವಾದ ನಡವಳಿಕೆ ಅನ್ನುವಂಥದ್ದು ಇರಬೇಕು. ಅಪಹಾಸ್ಯ ಮಾಡಿಕೊಂಡು, ಯಾರನ್ನಾದರೂ ಆಡಿಕೊಂಡು, ಗೇಲಿ ಮಾಡಿಕೊಂಡು, ಇಲ್ಲ ಸಲ್ಲದ ಮಾತುಗಳನ್ನು ಆಡಿಕೊಂಡು ಹಾಸ್ಯಾಸ್ಪದವಾಗಿ ನಾವು ದೇವಸ್ಥಾನವನ್ನು ಪ್ರವೇಶವನ್ನು ಮಾಡಬಾರ್ದು. ಇದರ ಜೊತೆಗೆ ನಾವು ಒಳ್ಳೆಯ ನಡವಳಿಕೆಯನ್ನು ಹೊಂದಿರಬೇಕು ಅಂತೇಳಿ ಶಾಸ್ತ್ರ ಹೇಳ್ತದೆ. ಯಾಕೆಂತಂದರೆ ಮನಸ್ಸಿನಲ್ಲಿ ದೇವರತ್ತ ಶ್ರದ್ಧಾಭಕ್ತಿ ಅನ್ನೋವಂಥದ್ದು ಇರಬೇಕು, ಅದು ಮುಖ್ಯವಾಗಿ ಬೇಕಾಗ್ತದೆ. ಇದಲ್ಲದೆ ಮನಸ್ಸಿನಲ್ಲಿ ನಮ್ಮ ಶತ್ರುಗಳನ್ನು ನೆನಪಿಸ್ಕೊಳ್ತಾ ಅವರಿಗೆ ಇನ್ಯಾರಿಗೋ ಕೆಟ್ಟದ್ದಾಗಲಿ, ಶತ್ರುಗಳಿಗೆ ಕೆಟ್ಟದ್ದಾಗಲಿ ಅಂತೇಳಿ ಭಾವಿಸ್ತಾ ನಾವು ದೇವಸ್ಥಾನದ ಒಳಗಡೆ ಪ್ರವೇಶವನ್ನು ಮಾಡಬಾರ್ದು. ದೇವರ ವಿಗ್ರಹ ಮತ್ತು ನೈವೇದ್ಯಗಳನ್ನು ಸ್ಪರ್ಶಿಸಬಾರ್ದು. ದೇವರತ್ತ ನಮ್ಮ ಬೆನ್ನನ್ನು ತೋರಿಸಿ ಅಥವಾ ಪಾದಗಳನ್ನು ದೇವರತ್ತ ತೋರಿಸಿ ಕೂತ್ಕೊಳ್ಳೋ ಅಂಥದ್ದನ್ನು ಮಾಡಬಾರ್ದು. ಚರ್ಮದಿಂದ ತಯಾರಿಸಲ್ಪಟ್ಟಂತಹ ಯಾವುದೇ ವಸ್ತುಗಳನ್ನು ಧರಿಸಿ ನಾವು ದೇವಸ್ಥಾನಕ್ಕೆ ಹೋಗಬಾರ್ದು. ಋತುಚಕ್ರ ಆಗಿರುವಂತಹ ಹೆಣ್ಣು ಮಕ್ಕಳು ದೇವಸ್ಥಾನವನ್ನು ಪ್ರವೇಶವನ್ನು ಮಾಡಬಾರ್ದು. ಚಿತಾಭಸ್ಮವನ್ನು ನಮ್ಮ ಜೊತೆ ಇಟ್ಕೊಂಡು ಅಥವಾ ಶವ ಸಂಸ್ಕಾರವನ್ನು ಮಾಡಿ ಅಥವಾ ಸೂತಕವಿದ್ದವರು ದೇವಸ್ಥಾನವನ್ನು ಪ್ರವೇಶವನ್ನು ಮಾಡಬಾರ್ದು. ಇನ್ನು ಸಾಕಷ್ಟು ನಿಯಮಗಳು ಇದ್ದಾವೆ. ಆದರೆ ಇಂತಹ ಸಣ್ಣ ವಿಚಾರಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ದೇವಸ್ಥಾನವನ್ನು ಪ್ರವೇಶವನ್ನು ಮಾಡುವಂಥದ್ದು ಅತ್ಯಂತ ಉತ್ತಮವಾಗಿರುತ್ತದೆ. ನಮಸ್ಕಾರ. ಇದೇ ರೀತಿಯ ಅನೇಕ ವಿಡಿಯೋಗಳನ್ನು ನನ್ನ ಚಾನಲ್ನಿಂದ ನಿಮಗೆ ನೀಡ್ತೇನೆ. ಅದಕ್ಕಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳ ಬಗ್ಗೆ ತಿಳಿಸ್ತೇನೆ. ನಿಮಗೆ ಯಾವುದರ ಬಗ್ಗೆ ಆಸಕ್ತಿ ಇದೆ ಅನ್ನೋಂಥದ್ದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸನ್ಮಂಗಳಾನಿ ಭವಂತು.